ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯನಾಗಿ, ಗ್ರಾಮ ಪಂಚಾಯತಿ ಉಪಾಧ್ಯಕ್ಷನಾಗಿ ಇಂಥ ಕಿರಿಕಿರಿ ಕೆಲಸ ಮಾಡೋದು ಅವನಿಗೆ ಯಾವುದೇ ರೀತಿಯ ಅಧಿಕಾರ ಇಲ್ಲ. ತಕ್ಷಣ ಏನಾದ್ರ ಅವನ್ಗೇನಾದ್ರ ಮಾನ ಮರ್ಯಾದೆ ಇತ್ತಂದ್ರ ತಕ್ಷಣ ರಾಜೀನಾಮೆ ಕೊಡುವಂತ ವ್ಯವಸ್ಥೆ ಆಗ್ಬೇಕು. ಇಲ್ಲದಿದ್ರೆ ಮುಂದಿನ ದಿನಮಾನದಲ್ಲಿ ನಾನು ಇಲ್ಲಿ ಸೇರಿರುವಂತ ಎಲ್ಲಾ ನನ್ನ ದಲಿತ ಸಂಘಟನೆದವರು ಉಗ್ರವಾದ ಹೋರಾಟ ಮಾಡಬೇಕಾದಂತ ಎಚ್ಚರಿಕೆ ಕೊಡ್ತಾ ಇದೀವಿ ನಿಮಗೆ. ಅದೇ ರೀತಿಯಾಗಿ ಏನು ರಾಯಬಾಗ್ ತಾಲೂಕಿನ ನಿರ್ಜಿ ಗ್ರಾಮದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಸಗಣಿ ಬಳಸುವಂತ ಕೆಲಸ ಕಿಡಿಗೇಡಿಗಳು ಮಾಡಿದ್ದಾರೆ. ಆತನನ್ನು ಕೂಡಲೇ ಬಂಧಿಸಬೇಕಂತೇಳಿ ರಾಯಬಾಗ್ ಸಿಪಿಐ ಸಾಹೇಬರಲ್ಲಿ ವಿನಂತಿ ಮಾಡ್ಕೋತಾ ಇದ್ವಿ. ಯಾಕಂದ್ರ ನಮ್ಮ ಸಮಾಜ ತುಳ್ಕಕ್ಕಿರುವ ಸಮಾಜ, ನೀವು ತಿಳ್ಕೊಂಡಿರ್ಬೋದು, ನನ್ನ ಕಡೆ ಹಣದ ಬಲ ಇದೆ, ತೋಳದ ಬಲ ಇದೆ, ರಾಜಕೀಯ ಬಲ ಇದೆ, ಎಲ್ಲ ಬಲ ಇದೆ. ಆದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತ ಸಂವಿಧಾನಕ ಕಾನೂನಿಗೆ ಇದು ಯಾವ ಲೆಕ್ಕಕ್ಕೆ ಬರಂಗಿಲ್ಲ. ಕೋಟ್ಯಾಧೀಶರಿಗೂ ಒಂದೇ ಕಾನೂನು, ಭಿಕ್ಷಾಧಿಪತಿಗೂ ಒಂದೇ ಕಾನೂನನ್ನು ಕೊಟ್ಟಿರುವಂತ ಯಾರಾದ್ರೂ ನಾಯಕ ಇದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳ್ತೀವಿ. ಕಾನೂನು ನಾವು ಕಾನೂನಿಗೆ ರಕ್ಷಣೆ ಕೊಡ್ತೀವಿ, ಕಾನೂನನ್ನ ಕಾಯ್ತೀವಿ, ಕಾನೂನನ್ನ ಗೌರವಿಸ್ತೀವಿ. ತಕ್ಷಣ ಆರೋಪಿಯನ್ನ ಬಂಧಿಸಿ ದಲಿತ ಯುವಕನಿಗೆ ನ್ಯಾಯ ಕೊಡಬೇಕಂತೇಳಿ ನಾವೆಲ್ಲ ದಲಿತ ಮುಖಂಡರು ತಮಗೆ ವಿನಂತಿ ಮಾಡ್ಕೋತಾ ಇದೀವಿ. ಕಳೆದ ಎರಡು ದಿನಗಳ ಹಿಂದೆ ನನ್ನ ಅಣ್ಣನಾದ ಇವರೆಲ್ಲರೂ ಸಹಿತ ನಿಮಗ ಮೌಖಿಕವಾಗಿ ಹೇಳಿ ಮತ್ತೆ ಲೆಕ್ಕ ಕೊಟ್ಟರು ಸಹಿತ ಇನ್ನೂವರೆಗೂ ಅರೆಸ್ಟ್ ಮಾಡ್ತಾ ಇಲ್ಲ. ಇದೇ ರೀತಿ ಏನಾದ್ರ ನೀವು ಮುಂದೆ ಹಿಂಗ ಆದ್ರ ನಾವು ಇಡೀ ಬೆಳಗಾವಿ ಜಿಲ್ಲೆಯಾದಂತ ಉಗ್ರವಾದ ಹೋರಾಟ ಮಾಡಬೇಕಾಗ್ತೈತಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ನಮಸ್ಕಾರ. ಜೈಲಿಗೆ ಹಾಕರೆ, ಜೈಲಿಗೆ ಹಾಕರೆ, ಯಾಕೆ ಬರಲಿ, ಯಾಕೆ ಬರಲಿ, ಬಂದೂಕು ಬರಲಿ, ಬಂದೂಕು ಬರಲಿ, ಜೈಲಿಗೆ ಹಾಕರೆ, ಜೈಲಿಗೆ ಹಾಕರೆ.
ಆಮೇಲೆ ಬೆಳಗಾವಿಯಿಂದ, ಮೂಡಲಗಿದಿಂದ, ಗೋಕಾಕನಿಂದ ನಾವು ಬಂದು ಪ್ರತಿಭಟಿಸಿ ಮಾನ್ಯ ತಹಶೀಲ್ದಾರ್ ಮೂಲಕ ಮಾನ್ಯ ಬೆಳಗಾವಿ ಜಿಲ್ಲಾ ವರಿಷ್ಠಾಧಿಕಾರಿಗಳಿಗೆ ಮತ್ತು ಗೋಕಾಕ್ ಡಿ ಎಸ್ ಪಿ ಅವರಿಗೆ ಹಾಗೂ Mudalagi C P I C P I ಸಾಹೇಬರಿಗೆ ಮತ್ತು ರಾಯಬಾಗ್ ಸಿ ಪಿ ಐ ಅವರಿಗೆ ವಿನಂತಿಸಿಕೊಳ್ಳುವುದೇನೆಂದ್ರೆ, ಕಳೆದ ನಾಲ್ಕು ದಿನ ಆಯ್ತು ಯಾದವಾಡ ಗ್ರಾಮದಲ್ಲಿ ದಲಿತ ಯುವಕನ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿರುವ ಏನು ಯಾದವಾಡ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷನ ತಕ್ಷಣ ಅರೆಸ್ಟ್ ಮಾಡಬೇಕು. ನಾಲ್ಕು ದಿನ ಕಳೆದರೂ ಸಹಿತ ಅರೆಸ್ಟ್ ಮಾಡುವಂತ ಕೆಲಸ ಪೊಲೀಸ್ ಇಲಾಖೆ ಮಾಡಲಿಲ್ಲ. ಯಾಕಂದ್ರ ಅವ್ರು ರಾಜಕಾರಣಿ ಅದಾನಂತ ಮಾಡುವರು, ಏನ್ ಮಾಡುವರು ಅನ್ನೋದು ಅನುಮಾನ ಬರ್ತೈತಿ. ಯಾಕಂದ್ರ ಆ ಹುಡುಗನ ಮೇಲೆ ಹಲ್ಲೆ ಹಲ್ಲೆ ಆಗಿದೆ. ಆ ಹುಡುಗ ಏನಾದ್ರ ನೀವು ನ್ಯಾಯ ಕೊಡಿಸ್ಬೇಕಂದ್ರ ಆತನನ್ನು ಕೂಡಲೇ ಬಂಧಿಸುವಂತ ಕೆಲಸ ಆಗ್ಬೇಕು. ಮತ್ತು ರಾಯಬಾಗ್ ತಾಲೂಕಿನ ನಿರ್ಜಿ ಗ್ರಾಮದಲ್ಲಿ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಸಗಣಿ ಬೆಳೆದ ಕಿಡಿಗೇಡಿಗಳನ್ನು ಕೂಡಲೇ ಬಂಧಿಸುವಂತ ಕೆಲಸ ಮಾಡಬೇಕು. ಇನ್ನೊಂದು ಈ ಕಿಡಿಗೇಡಿಗಳಿಗೆ ಏನ್ ಹೇಳ್ತೀನಿ ಅಂದ್ರ, ಏನು ನೀನು ಬೆಳಗ್ಗೆ ಎದ್ದು ಸಾಯಂಕಾಲವರೆಗೆ ಏನೇನು ಅನುಭವಿಸ್ತಾ ಇದೆಯಲ್ಲ, ಅರಿವಿ ಹಾಕೋದು, ಫೋನ್ಯಾಗ ಮಾತಾಡೋದು, ಊಟ ಮಾಡೋದು, ಚಹಾ ಕುಡಿದು, ಇದನ್ನೆಲ್ಲ ಹಕ್ಕುಗಳನ್ನ ಕೊಟ್ಟಿರುವಂತ ಯಾರಾದ್ರೂ ಇದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಈ ಸಂದರ್ಭದಲ್ಲಿ ಹೇಳ್ತೀವಿ. ಏನು ಮತ್ತೆ ನಾನು ಬೆಳಗಾವಿ ಸಿ ಒ ಅವರಿಗೆ ವಿನಂತಿ ಮಾಡ್ಕೋತೀನಿ, ಈ ಗ್ರಾಮ ಪಂಚಾಯತಿ ಸದಸ್ಯತ್ವನ ರದ್ದು ಮಾಡಬೇಕು. ಯಾಕಂದ್ರ ಇವು ಚ- ಏನೋ ಅಕ್ರಮ ಚಟುವಟಿಕೆಗಳು, ಏನು ಒಬ್ಬ ವ್ಯಕ್ತಿ ಮೇಲೆ ಹಲ್ಲೆ ಮಾಡೋದಂದ್ರ, ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಹಲ್ಲೆ ಮಾಡೋದಂದ್ರ ಇದು ಕಾನೂನು ಬಾಹಿರ ಚಟುವಟಿಕೆ ಆಗುತ್ತೈತಿ. ಇದನ್ನ ಗುರುತಿಸಿಕೊಂಡು ಅವನ ಸದಸ್ಯತ್ವ ರದ್ದು ಮಾಡ್ಬೇಕಂತ ಈ ಸಂದರ್ಭದಲ್ಲಿ ಕೇಳ್ತೀನಿ.
ಸರ್, ಈಗಾಗಲೇ ಪೊಲೀಸ್ ಇಲಾಖೆಯವರು ಅವ್ರನ್ನ ಮಾತಾಡ್ಲಿಕ್ಕೆಲ್ಲ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದು ಯಾವ ಕಾರಣಕ್ಕಾಗಿ ಪೊಲೀಸ್ ಇಲಾಖೆಯವರು ಅವ್ರನ್ನ ಅರೆಸ್ಟ್ ಮಾಡ್ತಾ ಇಲ್ಲ?
ನೋಡ್ರಿ, ನಮಗ ಕರ್ನಾಟಕ ಪೊಲೀಸ್ ಇಲಾಖೆ ಮೇಲೆ ಬಹಳ ಗೌರವ ಇದೆ, ಬಹಳ ನಂಬಿಕೆ ಇದೆ. ಇವತ್ತು ಪೊಲೀಸ್ ಇಲಾಖೆ ಇರದೆ ಹೋದ್ರೆ ನಾವೆಲ್ಲರೂ ಈ ರೀತಿ ಮಾತಾಡ್ತಾ ಇರ್ಲಿಲ್ಲ. ಆದ್ರೆ ನಾವು ಕುಲಗೋಡ ಪೊಲೀಸ್ ಇಲಾಖೆದವರು ಯಾಕೋ ಅವರ ಉದ್ದೇಶಪೂರ್ವಕವಾಗಿ ಆತನನ್ನ ಬಚ್ಚಿ ಇಟ್ಟು ಅವನನ್ನ ಅರೆಸ್ಟ್ ಮಾಡ್ತಾ ಇಲ್ಲ ಅನ್ಸುತ್ತೆ. ನಮಗ ಅನುಮಾನ ಬರೋದೈತಿ ಪೊಲೀಸ್ ಇಲಾಖೆ ಮೇಲೆ.
ಅದು ಏನಾದ್ರು ರಾಜಕೀಯ ಒತ್ತಡದಿಂದ ಮಾಡೋರು?
ನೋಡ್ರಿ, ರಾಜಕೀಯ ಒತ್ತಡ ಇರ್ಲಿ, ಏನೇ ಇರ್ಲಿ, ತಪ್ಪು ಮಾಡಿದಾನಂದ್ರ ಅವ್ನು ಯಾರೇ ಇರ್ಲಿ, ಇವತ್ತು ಕೋಟ್ಯಾಧೀಶರಿಗೂ ಅದೇ ಕಾನೂನು, ಬಡವನಿಗೂ ಅದೇ ಕಾನೂನು ಕೊಟ್ಟಿರುವಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಇದ್ದಾರೆ. ನಮ್ಮ ಜೊತೆ ಕಾನೂನು ಇದೆ. ಈಗ ಏನಾರ ಬಂಧನ ಮಾಡದೆ ಹೋದ್ರ ನಾವು ಮುಂದಿನ ದಿನಮಾನದಾಗ ನಮ್ಮ ಇಡೀ ನಮ್ಮ ದಲಿತ ಪರ ಸಂಘಟನೆಯಿಂದ ಬೆಳಗಾವಿ ಚಲೋ ಮಾಡ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತೀವಿ.